ಗೌಡ್ರ, ಇದು ಏನ್ರಿ ಹುಟ್ಟು ಬಣಿಮಿ ಹತ್ತಿ ದಗ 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 ಉರಿಯಾಕತ್ತಲ್ರಿ.
ನಾ ಬಂದಾಗ ಇವ್ ಎರಡ ಬುಣಿಮಿ ಹತ್ತಿ ಉರಿಯಾಕತ್ತಿದ್ದು, ಈಗ ಅಷ್ಟು ಬುಣಿಮಿ ಉರಿಯಾಕತ್ತಾವ. ಯಾರು ಮಾಡಿದ್ದಾರ ಈ ಕೆಲ್ಸನ?
ಇದು ಏನು ಬೇಕಂತ ಹಚ್ಚಿರೋದು, ಏನು ತಾನ ಕಿಡಿ ಬಿದ್ದು ಹತ್ತಿತ್ತು ದೇವ್ರಿಗೆ ಗೊತ್ತು. ಅದು ಹೆಂಗ್ರಿ ಗೌಡ್ರ, ಅದು ಹೆಂಗೆ ಕಿಡಿ ಬಿದ್ದು ಹತ್ತತ್ತ? ಇಲ್ಲ, ಯಾರ ಬೇಕಂತ ಬಣಿಮಿಗೆ ಉರಿ ಹಚ್ಚಾರ್ರಿ. ಅವ್ರು ಯಾ ನನ್ನ ಮಕ್ಳಂತ ಗೊತ್ತಾಗಬೇಕು. ಹಾಂ, ಬೋಟಿ ಕಲೀಜ ಕೂಡೆ ಕಿತ್ತು ಬರ್ತಾನೆ ಅವ್ರದ್ದು. ಇದನ್ನ ನೋಡಿದ್ರೆ ಹೊಟ್ಟೆ ಖಾರ ಕಲ್ಸ್ದಂಗೆ ಆಗತ್ತ ನಂಗೆ. ನನಗೂ ಹಂಗೆ ಅನ್ಸಕತ್ತತ್ಲಿ, ಏನು ಮಾಡ್ಬೇಕು? ವರ್ಷಾನ್ ಗಂಟ್ಲೆ ದನಕ್ಕೆ ಮೇವಿಗೆ ಏನು ಮಾಡೋದು? <laughs> ಎಷ್ಟು ಖುಷಿ ಆಗತ್ತತ್ ನನಗೆ ಮಲ್ಲಪ್ಪನ ಈ ಥರ ನೋಡಾಕ. ಹಿಂಗೆ ಆಗ್ಬೇಕು ಇವಂಗ. ಇನ್ನೂ ನಿನಗೆ ಇನ್ನೂ ಇನ್ನೂ ಕಾಟ ಕೊಡ್ತೀನಿ ನೋಡಕಂತೆ. ಇದು ಏಟು ಪೆಟ್ಟು ನೀ ತಿಂದಿರೋದು, ಇದಕ್ಕೆ ದೊಡ್ಡ ಪೆಟ್ಟು ಕೊಡ್ತೀನಿ ನಾನು ನಿನಗೆ ನೋಡಕಂತೆ. ಸುಮ್ಮನೆ ನಾನು ಇಲ್ಲಿ ನಿಂತ್ಕೊಂಡೆ ಅಂದ್ರೆ ಕೆಲಸ ಆಗಂಗಿಲ್ಲ. ಸೀದಾ ಮನೆಗೆ ಹೋಗಿ ನಾ ಅನ್ಕೊಂಡು ಕೆಲಸ ಮಾಡ್ಕೊಂಬರ್ತೀನಿ. ಗೌಡ್ರ, ರಾತ್ರಿ ಮಕ್ಕೊಂತೀನಿ ಅಂದ್ರೂ ಬ್ಯಾಡ ಅಂತಂದ್ರಿ ನೋಡ್ರಿ, ಇವತ್ತು ಎಂಥ ಪರಿಸ್ಥಿತಿ ಆತು. ನಾವಿಲ್ಲಾರ್ದು ನೋಡ್ಕೊಂಡ ಬೇಕಂತ ಮಾಡ್ಯಾರ್ರಿ ಗೌಡ್ರ.
ಗೌಡ್ರ ನೋಡ್ರಿ ಇಲ್ಲೇ ಇದನ್ನೆಲ್ಲ ತಿಳಿದವ್ರ ಮಾಡ್ಯಾರ್ರಿ. ಹ್ಮ್ ಬೇಕಂತ ಮಾಡ್ಯಾರ. ನಿಮ್ ಏಳಿಗೆ ಸಹಿಸಕ್ ಆಗಕತ್ತಿಲ್ಲ ಅವ್ರಿಗೆ, ಅವ್ರು ಬೇಕಂತ ಮಾಡ್ಯಾರ ಅಂತ ಅನ್ಸಕತ್ತತಿ. ಇನ್ನೊಂದ್ ನಾಲ್ಕೈದು ಹೆಜ್ಜೆ ಕಿತ್ತಿಟ್ರ ನಮ್ಮ ಹೊಲ ನಮ್ಮ ಎಟ್ಟುಕೊಂಡ ಬುಣಿಮೆ ಅದಾವ. ಮತ್ ನಮ್ಮ ಬಣಿಮಿಗೆ ಯಾಕ ಬೆಂಕಿ ಇಟ್ಟಿಲ್ಲ, ನಿಮ್ ಬಣಿಮಿಗೆ ಯಾಕೆ ಇಟ್ಟಾರ? ಬೇಕಂತ್ಲೇನ ಮಾಡ್ಯಾರ ಗೌಡ್ರ.
ಯಾರು ಮಾಡಿರ್ಬೇಕು ಇದನ್ನ ಅಂತ ಗೊತ್ತಾಗವಲ್ದು. ಒಂದು ತಟಕ್ ಸುಳು ಸಿಗ್ಬೇಕು, ಅವ್ರನ್ನ ಮಾತ್ರ ಸುಮ್ಮನೆ ಅಂಕ್ರು ಬಿಡಂಗಿಲ್ರಿ. ಏನು ಮಾಡಿದ್ರ ಹೊಳೆ ಬರ್ತತನ್ ಬಿಡು, ಆಗಿದ್ದಂಕ್ರು ಹೊಳೆ ಬರಂಗಿಲ್ಲ. ಅಷ್ಟೂ ಬನಿಮಿ ಸುಟ್ಟು ಬಿಟ್ಟು ರೀ. ಹದಿಮೂರು ಬನಿ ಬಿದ್ದು ಹದಿಮೂರು ಬನಿಮಿನೂ ಆ ಬೆಂಕಿ ದಾಗ ದಾಗ ಉರಿಯಾಕತ್ತಾವು. ಏನು ಮಾಡೋದು? ಇಷ್ಟಕೊಂಡ ದನ ಅದಾವು, ದನಕ್ಕೆ ಹೊಟ್ಟೆ ಹಾಕೋದು ಹೆಂಗ್ರಿ ಗೌಡ್ರ?
ನಾಲ್ಕು ಸುಳೆ ಮಕ್ಳು ಒಯ್ದೊಂದು ಆ ದನಕ್ಕೆ ಹಾಕು ಹೊಟ್ಟಿಗೆ ಸತ್ಯಕರೆ ಹಿಂಗತಿ ಮಾಡ್ತಾರಂದ್ರ ಇದು ಕೆಟ್ಟ ವಿಕೃತ ಮನಸ್ಸಿದ್ದಾರ ಮಾಡ್ಯಾರ ಅಂತ ಅನ್ಸತ್ ನನಗ. ನಿಮ್ ಮ್ಯಾಗ ಯಾರಿಗೆ ದ್ವೇಷ ಐತಿ, ದ್ವೇಷ ಇದ್ದಾರ ಮಾಡಿರೋದು ಇದನ್ನ.
ನಾನಂಕರು ಯಾರಿಗೂ ಕೇಡು ಬಯಸ್ದವಲ್ಲ, ಯಾರಿಗೂ ಕೆಟ್ಟದ್ದು ಮಾಡ್ದವನು ಅಲ್ಲ. ಇಷ್ಟೊಂದು ದ್ವೇಷ ಯಾರಿಗೆ ಐತಿ ನನ್ನ ಮೇಲೆ, ಅದ ಗೊತ್ತಾಗವಲ್ದು ನನಗೆ.
ಮಲ್ಲಪ್ಪ, ನಾ ಒಂದ್ ಮಾತು ಹೇಳ್ತೇನಪ್ಪ, ತಪ್ಪು ತಿಳ್ಕೊಬೇಡ ಮತ್ತ.
ಏ ಇಲ್ಲಿ ಹೇಳ್ರಿ.
ಅದು ಇಷ್ಟೆಲ್ಲ ಆಗಕತ್ತಂದ್ರ ನನಗೆ ಯಾಕ ಸಂಶಯನ, ಎಲ್ಲಿ ನಿಮ್ಮ ಅಣ್ಣನ ಮಾಡ್ಯಾನ ಅಂತ ಅನಿಸ್ತತಪ್ಪ.
ನಮ್ಮ ಅಣ್ಣಗೆ ಏನು ಮಾಡೇನ್ರಿ? ಇದ್ದ ಬದ್ದ ಆಸ್ತಿ ಎಲ್ಲ ಅವಂಗ ಬಿಟ್ಟು ಬಂದೀನಿ. ನಾ ಏನು ಅನ್ಯಾಯ ಮಾಡೇನಿ? ಇಲ್ಲ, ನಮ್ಮ ಅಣ್ಣ ತೀರ ಇಂಥದ್ದೆಲ್ಲ ಮಾಡವಲ್ಲ. ಹೌದು, ನನಗೂ ಯಾಕೆ ಸಂಶಯ ಬರಾಕತ್ತತಿ ಈ ಕೆಲಸ ಅವ್ರದ.
ನೋಡಪ್ಪ, ನಾವು ಮೊದ್ಲಿಕ್ಕಿದ್ದ ನೋಡ್ಕೊಂತ ಬಂದೀವಿ ನಿಮ್ಮಿಬ್ರು, ಆದ್ರ ನಿನ್ನಂಗ ನಿಮ್ಮ ಅಣ್ಣ ಇಲ್ಲ. ಆ, ನೀನು ನಿಮ್ಮ ಅಣ್ಣ ಅನ್ನೋದು ಪ್ರೇಮತ್ವ ಇಟ್ಕೊಂಡು ಒಳಗ, ಆದ್ರ ನಿಮ್ಮ ಅಣ್ಣ ನಿನ್ನ ಮ್ಯಾಗ ಏನು ಪ್ರೇಮತ್ವ ಇಟ್ಕೊಂಡಿಲ್ಲ. ಅವಂಗ ನಿನ್ಕಂಡ್ರೆ ಯಾವಾಗ್ಲೂ ಹಾಗೆ ಬರಂಗಿಲ್ಲ, ಯಾವಾಗ್ಲೂ ಕತ್ತಿ ಮಿಸಿರ್ತಿರ್ತಾನ ಅವ.
ಅಂತಂಬ್ರ ಜಗಳ ಹಂಗಂತೇಳಿ ಬನವಿಗೆಲ್ಲ ಬೆಂಕಿ ಇಡವ ಅಲ್ರಿ ನಮ್ಮ ಅಣ್ಣ. ರಂಗ, ಅವು ಇನ್ನೊಂದು ದಿವ್ಸ ಹುಡುಗರನ್ನ ಕರ್ಕೊಂಬಾ ಕರ್ಕೊಂಬಂದು ಇದನ್ನು ನೊನ್ಸಾಕ ಪ್ರಯತ್ನ ಪಡು. ಯಾಕಂದ್ರೆ ಆಜು ಬಾಜು ಹೊಲ್ದಾರ ಮತ್ತು ಅವರು ಬನಿಮೆದವು, ಮತ್ತು ಒಂದು ಈಟ್ ಕಿಡಿ ಸಿಡಿತಿ ಅಂದ್ರೆ ಅವು ಸತ್ಯಕರ ಹಾಳಾಗಿ ಹೋಕ್ಕವು. ಮೊದ್ಲೇಕ ಆ ಕೆಲಸ ಮಾಡಿರಿ. ಹ್ಞೂ ಆಯ್ತು ರೀ ಗೌಡ್ರ, ನೀವು ಮನೆಗೆ ಹೋಗ್ಬಿಡು ಬರ್ರಿ, ನಾ ಎಲ್ಲ ಮಾಡ್ತೀನಂತ. ಇಲ್ಲ, ನನಗೆ ಯಾಕೋ ಮನೆಗೆ ಹೋಗೋ ಮನ್ಸಾಗವಲ್ದು, ನಾ ಹೇಳೋದಷ್ಟು ಮಾಡಿ.
ಯಾರು ಮಾಡಿದ್ದಾರೆ ಯವ್ವ ಇಂಥ ಕೆಲಸನ? ಆ ನಮ್ಮ ಮಲ್ಲಪ್ಪನ ಮ್ಯಾಗ ಯಾಕೆ ಕತ್ತಿ ಮುಸುತ್ತಿದ್ದಾರ? ಅವ ಎಂದು ಯಾರಿಗೂ ಕೇಡು ಬಯಸ್ದವಲ್ಲ, ಯಾರು ಮಾಡಿದ್ದಾರವ್ವ ಪಾರವ್ವ?
ನನಗೂ ಒಂದು ಅರ್ಥ ಆಗವಲ್ದು. ಅಲ್ಲ ತೀರಿ ಎಂತದದು? ಅಲ್ಲ ಬಣಿವಿಗೆ ಬಣಿವಿ ಬೆಂಕಿ ಹಚ್ಚದ ದನಕ್ಕ ಹಾಕು ಹೊಟ್ಟಿಗೆ. ಏನು ಅವ್ರೇನು ಮನುಷ್ಯರ ಅದಾರೋ ದನ ಅದಾರ ರೀ ಅವರು?
ರಾಕ್ಷಸ ಗುಣದವ್ರ ಈ ಕೆಲಸ ಮಾಡೋದು ಪಾರವ್ವ.
ಇಷ್ಟು ದ್ವೇಷ ಇದ್ದಾರು ಇವ್ರಿಗೆ ಏನು ಮಾಡಂಗಿಲ್ಲ ಅನ್ನೋದು ಏನ್ರಿ ಅಮ್ಮಾರ?
ನನಗೂ ಅದ ಚಿಂತೆ ತೆತ್ತವ, ಮೋಸಕ್ಕೆ ಕೈ ಹಿಡಿಲ್ಲ. ಆ ಏನ ಇವು ರಾಶಿ ಪಾಶಿ ಮಾಡಿದಾಗ ಒಂದೊಂದು ಸತಿ ಹೊಲ್ದಾಗಿರ್ತತಿ, ಯಾವಾಗ್ರೊಮ್ಮೆ ಹೊಲ್ದಾಗಿರ್ತತಿ. ಆ ನಮ್ಮಲ್ಲಪ್ಪ ಏನು ಕಿನ್ನರ ಮಾಡಿದ್ರೆ ಹೆಂಗ ಯವ್ವ?
ನನಗೂ ಹಂಗ ಅನ್ಸಾಕತ್ತತ್ರಿ ಅಮ್ಮಾರ. ಇಷ್ಟು ದಿನ ಏನೂ ಆಗಿಲ್ಲ, ಈಗ ಏಕದಮ್ಕ ಬಣವಿಗೆ ಉರಿ ಹತ್ತೈತೆ ಅಂದ್ರೆ ಹೆಂಗೆ ಇರ್ಬೇಕು ಏನು? ಇವರಿಗೆ ಈ ಊರಾಗ ಯಾರು ಆಗ್ಲಾರ್ದಾರ ಅದಾರ? ಹಂಗಂತನೂ ಯಾರು ಇಲ್ಲ. ಇವ್ರು ಹಂಗ ಯಾರು ಕೂಡ ಮತನ ಕಟ್ಕೊಳವ್ರಲ್ಲ.
ಹಾಗೆ ನಮ್ಮಲ್ಲಪ್ಪ ಸಣ್ಣೊಂದಿಟ್ಟನು ಯಾರು ಕೂಡ ಮತನ ಕಟ್ಕೊಂಡಿಲ್ಲ, ಏನಿಲ್ಲ. ಜಗಳ ಜೋಟಿ ಆಡಿದ್ವು ಮನುಷ್ಯ ಅಲ್ಲವ, ಬಾ ಸೂಕ್ಷ್ಮ ಮನುಷ್ಯನ ಹುಡುಗದು. ಅವನ ಮ್ಯಾಗ ಯಾರಿಗೆ ದ್ವೇಷ ಇಲ್ಲ. ಆದ್ರ ಪರವ ನನಗಂಕ್ರು ಒಬ್ರ ಮ್ಯಾಗ ಕಣ್ಣೈತೆ ಐತಿ.
ಅಮ್ಮಾರ ನನಗೂ ಒಬ್ಬರ ಮ್ಯಾಗ ಸಂಶಯ ಐತ್ರಿ. ನೀವೇನಾರ ಅನ್ಕೊಂತೀರಂತ ಸುಮ್ಮ ಕುಂತೀನ್ರಿ ನಾನು.
ಹ್ಞೂ ನನಗೂ ಐತದ. ಎಲ್ಲಿವ ಬಸನಗೌಡನ ಮಾಡ್ಯಾನ ಅಂತ ನನ್ಗೆ ಒಳ ಮನ್ಸು ಹೇಳಾಕತ್ತತಿ.
ಅಮ್ಮಾರ ನನಗೂ ಹಂಗ ಅನ್ಸಕತ್ತತ್ರಿ.
ತಪ್ಪು ಮಾಡಿದ ಮನುಷ್ಯ ಒಂದಿಲ್ಲ ಒಂದಿನ ಸಿಕ್ಕಾಕೊಂತಾನ. ಹಾಂ, ಅವ ಸಿಕ್ಕಾಕೊಲ್ಲಾರ್ದ ಎಲ್ಲಿ ಹೋಗಂಗಿಲ್ಲ. ಮಕ್ಕೋ ಹೊತ್ತು ಭಾಳ ಆಗೈತೆ ಮಕ್ಕೋ ಯವ್ವ.
ಅಮ್ಮಾರ ನಾ ಇಲ್ಲೇ ಮಕ್ಕಳ, ನನ್ಗೆ ಯಾಕೆ ಹೆದರಿಕಿನ ಬರಾಕತ್ತತಿ.
ಆಯ್ತ ನನ್ನ ತಾಯಿ ಇಲ್ಲೇ ಮಕ್ಕೋ, ಯಾರು ಬೇಡ ಅಂದಾರ? ಇದು ಹುಡುಗ ಗಾ ಕಿರಿಕಿರಿ ಮಾಡಿ ಈಗ ಮಕ್ಕೊಂತ ನೋಡು. ಏನು ಯೋಚನೆ ಮಾಡ್ಕೊಂತ ಕುಂತ್ರ ಆಗಿದ್ದು ಹೊಳೆ ಬರಂಗಿಲ್ಲ. ಮಕ್ಕೋಯವ್ವ ನೀನು ಹಂಗ ಇದ್ದಕ್ಕೆಲ್ಲ ಬಸ್ರೇನ್ ಮಗಳು ಮಕ್ಕೋ, ನಾನು ಮಕ್ಕೋತೀನಿ ಮಕ್ಕೋಯವ್ವ ನೀನು. ಆ ತದ ಬಾಕ್ಲದ ಅಗಳಿ ಚಂದಾಗ ಹಾಕಿ ಇಲ್ಲ.
ಹ್ಞೂ ಹಾಕೀನ್ರಿ. ಅಲ್ಬೇಡ ಸುಮ್ಮಕ್ಕಪ್ಪ. ಜೋ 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 ಜೋ.
ನಿದ್ದೆ ಜೋರಾಗ ಹತ್ತೈತಿ. ನಿದ್ದೆ ಒಳಗೆ ದೇವ್ರ ಪದ ಸೇರ್ಕೊಂಡ್ಬಿಡ್ರಿ. ಇಬ್ಬರು ಒತ್ತಟ್ಟಿಗೆ ಸಿಕ್ಕರು. ಈ ಅನಿಷ್ಟನ ಯಾಕೆ ಬಿಡ್ಲಿ? ಇದು ಅನಿಷ್ಟನೂ ಇಲ್ಲೇ ಐತಿ, ಇದನ್ನು ಖತಮ. ಇದು ಒಮ್ಮಿಲ್ಲ ಒಮ್ಮೆ ನನ್ನ ಕಾಲಿಗೆ ತೊಡರಾಗಿ ಬರುದ ಇದು. ಈ ಕುಸಿನೂ ಖತಮ, ಇವರಿಬ್ರು ಖತಮ ಇವತ್ತ.
ಅಯ್ಯೋ, ಯಾ ನಮೂನಿ ಗುರುಕಿ ಹೊಡಿತಾಳ ನಮ್ಮಮ್ಮ, ಕೇಳೋಕ್ಕಾಗವಲ್ದು. ಈಕಿ ಏನು ಸುಮ್ಮನೆ ಮಕ್ಕೊಂಡಳ ಪಾರವ, ಈಕಿಗೇನೋ ಅನ್ಸವಲ್ದು ಏನು? ಹೋಲ್ ಬಿಡು, ನಾನು ಇದನ್ನೆಲ್ಲ ಮಾತಾಡ್ಕೊಂತ ನಿಂದ್ರು ಹೊತ್ತಿಗೆ ಹೊತ್ತಾಗತ್ತ. ಬದಗ್ನ ಕಚಕ್ ಅನ್ಸ ಹೊತ್ತೀನಿ. ಫಸ್ಟ್ ಈ ಖುಷಿನ ಕಚಕ್ ಅನ್ನಿಸ್ತೀನಿ, ಹ್ಞೂ ಆಮೇಲೆ ಇವರಿಬ್ಬರನ್ನು ಕಚಕ್ ಅನ್ನಿಸ್ತೀನಿ.
ಅಯ್ಯೋ ಪಾಪಿ, ನನ್ನ ಮಗನ ಸಹಾಯ ಹೊಡ್ಯಾಕತ್ತೇನ? ನನ್ನ ಜೀವನ ಅಂಕರು ಹಾಳು ಮಾಡಿಟ್ಟೆ. ಆ, ಈಗ ನನ್ನ ಖುಷಿನ ಬಲಿ ತಗೊಳಕತ್ತೀಯ? ಇವತ್ತು ಮಾತ್ರ ನೀನು ಸುಮ್ಮನೆ ಬಿಡಂಗಿಲ್ಲ. ನನ್ನ ಖುಷಿನ ಏನೂ ಆಗಕ್ಕೆ ಬಿಡಂಗಿಲ್ಲ ನಾನು. ಎಲ್ಲೇ ಒಂತವಲ್ಲಿ ನನ್ನ ಕೂಸು ಆರಾಮಾಗಿ ಐತ್ ಬಿಡು ಅಂತೇಳಿ ಅನ್ಕೊಂಡಿದ್ದೆ ನಾನು. ಈಗ ನನ್ನ ಖುಷಿನ ಸಾಯ್ಸಕ್ ಬಂದಿಯಾ?
ಒಂದು ಎರಡು ಮೂ ಹ್ಞೂ ಇದೇನು ಮೂರು ಅನ್ನೋದ್ರೊಳಗೆ ಇದು ಕೈ ಮುಂದಕ್ಕೆ ಬರುವಲ್ದಲ್ಲ. ಹ್ಞೂ ಹ್ಞೂ ಯಾರ ಹಿಡ್ಕೊಂಡಂಗೆ ಅನ್ಸಕತ್ತೈತಿ, ಯಾರು? ಏ ಇನ್ನೇ ಮಾಡ್ತೀನಿ ತಡಿ. ಹ್ಞೂ ಯಾರು ಹಿಡ್ಕೊಳಕತ್ತಾರ ನನ್ನ ಕೈನಾ? ನೋಡಿ ಬಿಡಂತೀರಿ, ಯಾರು ಅದಾರಂತಿ? ಏ ಯಾರು ನೀನು? ಯಾರು ನೀನು? ಏ ಯಾರು ನನ್ನ ಹೆದರ್ಸಕತ್ತಿ ನೀನು? ಯಾರು? ಏ ಹೇಳು, ನಾನು ಈ ಊರು ಜಮೀನ್ದಾರದೀನಿ. ಏ ನೋಡ ಮತ್ ನೀನು ಯಾರ್ಲೇ ನೀನು?
ನಾ ಯಾರಂತ ನಿಂಗೆ ಗೊತ್ತಾಗ್ಬೇಕ?
ಯಪ್ಪ, ಈ ಸವಾಸನ ಬೇಡ, ಇಲ್ಲಿಂದ ತೊಲಗುದ ಬೇಸಿ. ಇದು ದೇವ್ರ ಮನಿ ಇದ್ದಂಗೆ ಐತಿ. ಏ ನನ್ನ ಕೈ ಬಿಡು, ಕೈ ಬಿಡು ನಂದು.
ನನ್ನ ಜೀವನ ಹಾಳು ಮಾಡಿಟ್ಟಿ. ಈಗ ನನ್ನ ಕೂಸಿನ ಕೊಲ್ಲಾಕತ್ತಿಯಲ್ಲ, ನನ್ನ ಕೂಸು ಎಲ್ಲೇ ಬದುಕೊಳಕತ್ತತಿ. ಆ ನೀನು ನನ್ನ ಮಗುನ ಸಾಕಿನ ಅಂತ ಕರ್ಕೊಂಬಂದು ಅದನ್ನ ಕೊಲ್ಲಾಕತ್ತೀಯ. ನಮ್ಮ ಅಕ್ಕನ ಭಾಳನು ಹಾಳು ಮಾಡಿಟ್ಟಿ. ಆ ಆಕಿನೂ ಸಾಯ್ಸಾಕ್ ನೋಡಿದಿ, ಈಗ ಅಮ್ಮನ್ನ ಆ ಸಾಯ್ಸಾಕ್ ನೋಡಕತ್ತಿ. ಪಾಪ paaru ಎಷ್ಟು ಒಳ್ಳೆ ಹುಡುಗಿ, ಆ ಆಕಿನ ಸಾಯ್ಸಾಕ್ ನೋಡಕತ್ತಿ. ನಾನು ಆಕಿಗೆ ಏನೆಲ್ಲ ಅಂದ್ ಕಟ್ಕೊಂಡೆ, ಪಾಪ ಒಂದ್ ಸ್ವಲ್ಪನೂ ಅದನ್ನ ಮನಸ್ಸಿನಾಗ ಇಟ್ಕೊಂಡಿಲ್ಲ. ನನ್ನ ಮಗುನ ತನ್ನ ಮಗು ಥರ ನೋಡ್ಕೊಂಡಾಳ. ಅಂತ ಆಕಿನ ನೀನ್ ಸಾಯ್ಸಾಕ ನೋಡಕತ್ತೀಯಾ? ಯಾವತ್ತೂ ನಾನು ಈ ಕೆಲಸ ಮಾಡಕ್ ಬಿಡಂಗಿಲ್ಲ.
ಏ ಏ ಯಾರು ನೀನು? ಯಾರು ನೀ?
ಇನ್ನೂ ಗೊತ್ತಾಗ್ಲಿಲ್ಲನ ಬಸನಗೌಡ ಮಾವ, ನಾನು ಗುರು ಬಸಮ್ಮ.
ಏ ಸುಳ್ಳು ಹೇಳಕತ್ತಿ. ಏ ನಾ ಈ ದೆವ್ವಪ್ಪ ನಂಬಂಗಿಲ್ಲ, ಎಲ್ಲ ಸುಳ್ಳು ಮಾತು.
ಇಷ್ಟು ದಿನ ಸುಮ್ಮನೆ ಇದ್ದೆ. ಹ್ಞೂ ನಮ್ಮ ಅಕ್ಕನ್ನ ನೀನು ಸಾಯಿ ಹೊಡ್ಯಕ್ ನೋಡಿದಿ, ಆವಾಗ ಆ ದೇವ್ರು ಕಾಪಾಡಿದ. ಈಗ ನನ್ನ ಖುಷಿನ ಸಾಯಿ ಹೊಡ್ಯಕ್ ಬಂದಿ, ಅದಕ್ಕೆ ನಾನು ಬಂದೀನಿ. ಇನ್ನು ಈ ಮನೆಯನ್ನವ್ರಿಗೆ ಏನು ತೊಂದರೆ ಆಗ್ಲಾರ್ದಂಗೆ ನಾನು ನೋಡ್ಕೊತೀನಿ. ಹ್ಞೂ ನಾ ಅವ್ರ ಬೆನ್ನಲ್ಲವಾಗಿ ನಿಂದಿರ್ತೀನಿ. ನಿನ್ನ ಕೈಲಿ ಏನು ಕಿತ್ಕೊಳಕ್ಕಾಗಂಗಿಲ್ಲ. ನಿನ್ನ ಸರ್ವನಾಶ ಮಾಡೇ ನಾ ಮುಂದಕ್ಕೆ ಹೋಗುದು. ನಿನ್ನ ಪಾಪದ ಕೊಡ ತುಂಬ್ತು.
ಯಪ್ಪೋ, ಇದು ಕರೆ ಅಂದ್ರೆ ದೆವ್ವನ.
ಹೊಂಟೆಲ್ಲ ಎಲ್ಲಿಗೆ ಹೊಕ್ಕಿ? ಸಿಕ್ಕ ಸಿಗ್ತಿ ನನ್ನ ಕೈಯಾಗ, ನಿನ್ನ ಮಾತ್ರ ಸುಮ್ಮನೆ ಬಿಡಂಗಿಲ್ಲ. ಕಂದ, ನಾನು ಎಂಥ ದುರಾದೃಷ್ಟ ಅಲ್ಲ, ನನ್ನ ಹೊಟ್ಟೆಗೆ ಏನು ಪಾಪ ಮಾಡಿಬಿಟ್ಟಿದ್ದೆ ನನ್ನ ಕಂದ. ನಿನ್ನ ಎತ್ತಿ ಆಡಿಸೋ ಭಾಗ್ಯ ನನಗೆ ಸಿಗಲೇ ಇಲ್ಲ. ನನ್ನ ಮನೆಯವ್ರಿಗೆ ಅನ್ಯಾಯ ಮಾಡಿದ್ದಕ್ಕೆ ಆ ದೇವ್ರು ನನಗೆ ಸರಿಯಾದ ಶಿಕ್ಷಣ ಕೊಟ್ಟ. ನಿನಗೂ ಏನು ಆಗಕ್ಕೆ ಬಿಡಂಗಿಲ್ಲ. ಒಳ್ಳೆ ಮನಸ್ಸಿದ್ದವ್ರಿಗೆ ನಾನು ಏನೂ ಮಾಡಂಗಿಲ್ಲ. ಪಾರ್ವತಿ ಎಷ್ಟು ಒಳ್ಳೆಯವಳದಾಳಿಕ್ಕಿ. ಹ್ಞೂ ಈ ಜಗದಾಗ ಬೇರೆ ಯಾರಾಗಿದ್ರ ಅಂದ್ರೆ ಸುಮ್ಮನೆ ಇರ್ತಿದ್ದಿಲ್ಲ. ಪಾಪ ನನ್ನ ಮಗುನ ತನ್ನ ಮಗು ಥರ ನೋಡ್ಕೊಳಕತ್ತಾಳ, ನಮ್ಮ ಅಕ್ಕಗೂ ಸಹಾಯ ಮಾಡಕತ್ತಾಳ. ನಾ ಈಕಿ ಹಿಂದಿರ್ತೀನಿ, ಈಕಿಗೆ ಏನಾಗಕ್ಕೂ ಬಿಡಂಗಿಲ್ಲ ನಾನು.